ನಮ್ಮ ಕೈಲೂ ಇದೆ ಬದಲಾವಣೆನ ನಮ್ಮಿಂದಲೇ ಸಾಧ್ಯ. ಯಾಕಂದರೆ ಇದೇ ಥರ ಫಾಸ್ಟಲ್ಲಿ ನೋಡಿದ್ರೆ ಇನ್ನು 15 ವರ್ಷದಲ್ಲಿ ನಮ್ಮ ಹತ್ರ ಭೂಮಿ ಇರಲ್ಲ. ಖಂಡಿತವಾಗಿ ಭೂಮಿನ ಉಳಿಸ್ಕೊಳ್ಳೋಕ್ಕಾಗಲ್ಲ. ಮತ್ತು ಯಾರು ಯಾವ ಕೆಲಸನೂ ಸಿಕ್ಕಾಗಲ್ಲ, ಎಲ್ಲರೂ ಗುಲಾಮರಾಗಬೇಕಾಯ್ತದೆ. ಯಾಕಂದ್ರೆ ಭೂಮಿ ಕಳ್ಕೊಂಡ್ರೆ ಆ ಗುಲಾಮ್ಗಿರಿಗೆ ಹೋಗ್ಬೇಕು. ಯಾರೋ ದುಡ್ಡು MNC company ಬರ್ತಾನೆ, 10,000 ಎಕರೆ 20,000 ಎತ್ತಕತ್ತಾನೆ, ಅವನ ಹತ್ರ ನಾವು ಕೆಲಸ ಮಾಡ್ಬೇಕಂತ ನಾವು ಹೇಳಿದಾಗ ನಮ್ಮತನ ಅನ್ನೋದು ಏನಿರಲ್ಲ. ಹಾಗಾಗಿ ಆ ಗುಲಾಮ್ಗಿರಿಗೆ ಹೋಗ್ಬೇಕಾಗಿತ್ತು. ಆ ಗುಲಾಮ್ಗಿರಿಗೆ ಹೋಗ್ಬಾರ್ದು ಅಂದರೆ ಇವತ್ತು ನಾವು ಒಂದು ನೈಸರ್ಗಿಕ ಕೃಷಿಗೆ ಹೋಗ್ಬೇಕು. ನಮ್ಮ ಗ್ರಾಮಗಳು ಸ್ವರಾಜ್ಯಗಳಾಗಬೇಕು. ನಾವೆಲ್ಲವನ್ನು ನಮ್ಮ ಹಳ್ಳಿಲೇ ಉತ್ಪಾದನೆ ರೀತಿ ನಾವು ಮಾಡ್ಕೋಬೇಕು. ಅದ್ರಲ್ಲಿ ವಿಷಮುಕ್ತ ಆಹಾರ ಸೇವನೆ ಮಾಡಬೇಕು. ಯಾಕೆ ಅಂದರೆ ಹಿಂದೆ ವಿಷಮುಕ್ತ ಆಹಾರ ಇತ್ತು, ನಾವೆಲ್ಲರೂ ಚೆನ್ನಾಗಿದ್ದು, ಎಲ್ಲರೂ ಬಾಂಧವ್ಯಗಳಿತ್ತು. ಇವತ್ತು ಎಲ್ಲ ಕೆಟ್ಟ ಆಹಾರ, ಎಲ್ಲ ವಿಷದ ಆಹಾರ. ಹಾಗಾಗಿ ನಮ್ಮ ಮನಸ್ಸುಗಳು ವಿಕೃತಿಗಳಾಗ್ಬಿಡ್ತದೆ. ಈಗ ಹಸುನಾಲು, ನಾಟಿ ಹಸುನಾಲು, ಅದು ಕರ ಬಿಡದೇ ಇದ್ರೆ ಒದಿತಿತ್ತು, ಕರ ಇಲ್ದರೆ ಹಾಲು ಕರಿತಿಲ್ಲ. ಇವತ್ತು ಇಲಾತಿ ಹಸುಗಳು, ಆ ಕರುಗಳು ಒಂದು ಕಡೆ ಬೇರ್ಪಡಿಸ್ಬಿಡ್ತೀವಿ ಅದನ್ನ. ಅದು ಒಂದು ಕೋಪ ಇರುತ್ತೆ, ಅದಕ್ಕೂ ಮನಸ್ಸಲ್ಲಿ ನೋವಿರುತ್ತೆ. ಜೊತೆಗೆ ಅದು ಕರನ ನೆಕ್ಕಲ್ಲ, ಈ ಕರು ತಾಯಿನ ನೆಕ್ಕಲ್ಲ. ಆದರೆ ಹಾಲು ಕುಡಿದ ಮಕ್ಕಳು ನಮ್ಮನ್ನ ಪ್ರೀತಿ ಮಾಡಲ್ಲ. ಮತ್ತೆಲ್ಲ ಹಾರ್ಮೋನ್ಗಳು, ಕೆಟ್ಟ ಕೆಟ್ಟ ಹಾರ್ಮೋನ್ಗಳು, ಅದು ಹಾಲು ಹಾಲಲ್ಲ. ಹಾಗಾಗಿ ಅಂಥ ವಿಷಗಳನ್ನು ನಾವು ಮಕ್ಕಳಿಗೆ ಕುಡಿಸ್ತಾ ಇದ್ದೀವಿ. ತಟ್ಟೆಲಿ ವಿಷ ಹಾಕೊಂಡು ತಿನ್ನೋ ಅಂದ್ರೆ ಮನ್ಸ, ಅದು ಬೇರೆಯವರೆಲ್ಲ ಇರಲಿ, ನಾವೇ ನಮ್ಮ ಮಕ್ಕಳಿಗೆ ವಿಷ ಕೊಡ್ತಾ ಇದೀವಲ್ಲ. ನಮ್ಮ ಮಕ್ಕಳಿಗೆ ನಾವೇ ವಿಷ ಕೊಡಾಗ ಇನ್ನು ಕೆಟ್ಟ ಸಮಾಜ ಇಲ್ಲಿ ಒಳ್ಳೆ ಸಮಾಜ ಎಲ್ಲಿ ಬರ್ತದೆ? ಬೇರೆ ನಮ್ಮನೇಲಿ ಬೆಳಿಗ್ಗೆ ಎದ್ದು ಇವತ್ತು ಅದು ಟೊಮೊಟೊ ಹಣ್ಣಿಗೆ ಅಂತ 100-200 ರೂಪಾಯಿ ಹೋದರೆ ಅದು ಒಂದು ಔಷಧಿ ಹೊಡೆಯಕ್ಕೆ 4 ಔಷಧಿ ಹೊಡೆದಿರ್ತಾರೆ ನಾವು. ಎಲ್ಲ ವಿಷ ತಂದು ತಿಂದಾಗ ಮನಸ್ಸೆಲ್ಲ ವಿಷಗಳು ಹುಟ್ಟುತ್ತವೆ. ಹಾಗಾಗಿ ನಾವು ಒಂದು ನೈಸರ್ಗಿಕ ಕೃಷಿ, ಇನ್ನೊಂದು ಒಬ್ಬೊಬ್ಬರು ಬದುಕಕ್ಕಾಗಲ್ಲ. ಒಬ್ಬರು ನೈಸರ್ಗಿಕ ಕೃಷಿ ಮಾಡಿ ಅಲ್ಲೇ ಮೌಲ್ಯವರ್ಧನೆ ಮಾಡಿ ಅಲ್ಲೇ ಮಾರ್ಕೆಟ್ ಮಾಡೋಕ್ಕಾಗಲ್ಲ.
ಹೌದು.
ಹಾಗಾಗಿ ಒಂದು ಗುಂಪು ಕೃಷಿ ಬೇಕಾಗಿತ್ತೆ, ಸಾಮೂಹಿಕ ಕೃಷಿ ಮಾಡಬೇಕಾಗಿತ್ತೆ. ನಾವು ನಮ್ಮದೇ ಆದ ಗುಂಪುಗಳನ್ನ ನಾವು ಸೃಷ್ಟಿ ಮಾಡಬೇಕಾಗುತ್ತೆ. ನಾವೇ ಯಾಕಂದರೆ ಇವತ್ತು ರಾಗಿ 30 ರೂಪಾಯಿ ಕೊಡ್ತೀವಿ, ಅದೇ ರಾಗಿ ಮಾಲ್ಟ್ ತಿನ್ಬೇಕಾದ್ರೆ 400 ರೂಪಾಯಿ ಕೊಡಬೇಕು, ಅದೇ ರಾಗಿ ಹಪ್ಪಳ ತಿನ್ಬೇಕಾದ್ರೆ 500 ರೂಪಾಯಿ ಕೊಡ್ಬೇಕು ಕೆ ಜಿಗೆ. ನೋಡಿ, ಈ ದುಡ್ಡು ಎಲ್ಲಿಂದ ಎಲ್ಲಿ. ಅದೇ ನಾವೇ ಅರಿಶಿನ ಬೆಳಿತೀವಿ, ಅರಿಶಿನ ಪೌಡ್ರ್ ಅಂಗಡಿ, ಆ ಅರಿಶಿನ ಪೌಡ್ರ್ ಕೆಮಿಕಲ್ ಅದು.
ಹೌದು.
ಅದು 50,000 ಇದೆ ಒಂದು ಕೆ ಜಿಗೆ, ಒಂದು ಕ್ವಿಂಟಾಲ್ಗೆ 50,000 ಆಯಿತು, ಇಲ್ಲಿ 10,000. ಈ ಡಿಫ್ರೆನ್ಸ್ನ ಹೋಗಿಸ್ಬೇಕು. ಜೊತೆಗೆ ಒಂದು ಕಡೆ ಉತ್ಪಾದಕರು, ಒಂದು ಕಡೆ ಬಳಕೆದಾರರು. ಈ ಕಡೆ ನಾನು ನನ್ನ ಫ್ರೆಂಡ್ ಇರ್ತೀವಿ, ಅಕ್ಕಪಕ್ಕದ ಮನೆಯೇ. ನಾ ಟೊಮೊಟೊ ಬೆಳಿತೀನಿ, ಅವ್ನು ಬೀಟ್ರೂಟ್ ಬೆಳಿತಾನೆ. ಆದರೆ ನನ್ನ ಟೊಮೊಟೊ ಸಿಟಿಗೆ ಹೋಗಿ ಸಿಟಿಯಿಂದ ಬಂದಾಗಲೇ ಅವ್ನು ಟೊಮೊಟೊ ತಗೋಬೇಕು, ನನ್ನ ಹತ್ರ ತಗೊಳ್ಳಲ್ಲ ಅವ. ಅವನು ಬೀಟ್ರೂಟ್ ಬೆಳೆದು ಸಿಟಿಗೆ ಹೋಗಿ ಸಿಟಿಯಿಂದ ಮಾರ್ಕೆಟಿಂದ ಬಂದ ನಾ ಬೀಟ್ರೂಟ್ ತಗೋತೀನಿ, ಅವನದು ನಾ ತಗೊಳ್ಳಲ್ಲ. ಈ ಭಾವನೆಗಳಿದೆ ನಮ್ಮ ಹತ್ರ. ಇದು ಮೊದಲು ನಿಲ್ಬೇಕು, ಇದಕ್ಕೆ ನಾವು ಸೇರ್ಬೇಕು. ಟೊಮೊಟೊ ಐತೆ ನಾ ತಗೋಬೇಕು, ಬದನೆ ನಾ, ಮತ್ತು ಒತ್ತಾರು ಬೆಳೆಗಳನ್ನ ನಮ್ಮ ಹೊಲಗಳಲ್ಲೇ ನಾವು 1 ಎಕರೆ ಒಂದು 20 ಗುಂಟೆ ಸಿಗ್ತೀವಿ, ಅದು ಮುಂದೆ ಹೇಳ್ತೀನಿ ನಿಮಗೆ. ಆ ಒಂದು ಕಾನ್ಸೆಪ್ಟ್ ಬರದೇ ಹೋದರೆ ಗ್ರಾಹಕರಿಗೂ ಅಷ್ಟೇ ನಾನು ಹೇಳೋದು, ಇವತ್ತು ನೀವು ರೈತರ ಹತ್ರ ಪರ್ಚೇಸ್ ಮಾಡಿ ರೈತರ ಪ್ರಾಡಕ್ಟ್ಗಳನ್ನ ತಕ್ಕಳದೆ ಹೋದರೆ, ನೀವು ಮೋರು ರಿಲಯನ್ಸ್ ತಕ್ಕಂಡ್ರೆ ರೈತನ ಕೃಷಿ ಹೋಯ್ತದೆ, ರೈತ ಜಮೀನ ಬಿಟ್ಟುಬಿಡ್ತಾನೆ. ಆಗ ನೀವು 1 kg ಅಕ್ಕಿಗ ಕಂಪ್ನಿಯ ಮೋರು ರಿಲಯನ್ಸ್ನ 500 ರೂಪಾಯಿ ಅಂದರೆ 500 ರೂಪಾಯಿ ಕೊಡಬೇಕಾಯ್ತು. ಆಗ ರೈತ ಇರಲ್ಲ, ನೀವು ಚೌಕಾಸಿ ಆಡೋಕ್ಕಾಗಲ್ಲ.
ಆ ಒಂದು ಪರಿಸ್ಥಿತಿ ಬಂದಿತ್ತು. ಹಾಗಾಗಿ ಗ್ರಾಹಕರು ಯೋಚನೆ ಮಾಡ್ಬೇಕು, ರೈತನ ಕೈ ಹಿಡಿಬೇಕು. ರೈತನ ಕೈ ಹಿಡಿದ್ರೆ ಯಾವುದೋ ಕೆಮಿಕಲ್ ನೀವು ಎಲ್ಲಿಂದನೋ ಬೆಳೆತು ಗೊತ್ತಿಲ್ಲ, ಹಾಲು ಎಲ್ಲಿಂದ ಬಂದರೆ ಡೈರಿಯಿಂದ ಬರ್ತಾ ಇದ್ದ, ಅಕ್ಕಿ ಎಲ್ಲಿಂದ ಬಂತು ಅಂದರೆ ಮೋರಿಂದ ಬಂತು ಅಂತ ಬಂದ್ಬಿಡ್ತದೆ. ಹಾಗಾಗಿ ಆ ಮಟ್ಟಕ್ಕೆ ಕೊಟ್ಟೋಗ್ತಾ ಇದೆ. ಹಾಗಾಗಿ ನೀವು ರೈತನ ಕೈ ಹಿಡಿಬೇಕು. ಜೊತೆಗೆ ನಮ್ಮ ಮಕ್ಕಳನ್ನ ನಾವು ಯಾಕೆ ನಾವು ರೈತನಿಗೆ ಹೆಣ್ಣು ಕೊಡಲ್ಲ ಅಂದರೆ, ಇದು ವ್ಯವಸಾಯ ಕಷ್ಟ, ವ್ಯವಸಾಯ ಮಾಡೋಕ್ಕಾಗಲ್ಲ ಅಂತ ಒಂದು. ಯಾಕಂದರೆ ನಮ್ಮ ಈಗಿರೋರೇ ಒಬ್ಬೊಬ್ರು, ಈಗ ನಾವು ಎಲ್ಲರನ್ನೂ ಓದಕ್ಕೆ ಕಳಿಸ್ಬಿಟ್ಟು ನಮ್ಗೆ ಲೇಬರ್ ಇಲ್ಲ ಅಂದರೆ ಲೇಬರ್ ಯಾರು ಬರ್ತಾರೆ? ಎಲ್ಲರ ಮಕ್ಕಳನ್ನೂ ಓದ್ಸಕ್ಕೆ ಕಳಿಸ್ತಾರೆ. ಯಾರು ಕ್ವಶನ್ ಮಾಡಬೇಕು? ನಾವು ಎಲ್ಲರೂ ಓದಬೇಕು, ವ್ಯವಸಾಯನೂ ಮಾಡ್ಕೋಬೇಕು. ಯಾಕಂದರೆ ಬೆಂಗಳೂರಲ್ಲಿ ನೋಡಿ ಇವತ್ತು ನೀವು ಎಲ್ಲ ಮಾರ್ಕೆಟ್ಗಳಿಗೆ ಹೋಗಿ ಗರ್ಕೆ ಪುಡಿ ಎಷ್ಟಪ್ಪ ಅಂದರೆ 2000 ರೂಪಾಯಿ ಪುಡಿಗೆ ದಾಸವಾಳ ಪುಡಿಗೆ 2500.
ಗರ್ಕೆ ಪುಡಿ ಮನೆ ಮುಂದೆ ಚೆಲ್ಲಾಡ್ತದೆ.
ಸೀಬೆ ಎಲೆ ಸಿಕ್ಕದೇ ಇಲ್ಲ, ಅರಳಿ ಎಲೆ, ಬೇವಿನ ಎಲೆ ಅಂತೂ ಕೇಳಂಗಿಲ್ಲ, ಸಿಕ್ಕಾಪಟ್ಟೆ ರೇಟು. ಬೇವಿನ ಎಣ್ಣೆಗೆ ಅಮೇರಿಕಾದಲ್ಲಿ ಸಿಕ್ಕಾಪಟ್ಟೆ ದುಡ್ಡು, ನಮಗೆ ಗೊತ್ತಿಲ್ಲ ಅದು. ಈ ಥರ ಬೇಕಾದಷ್ಟು ದುಡ್ಡಿದೆ. ಉಡ್ಯಾಶ್ ಅಂತ ಹೊಡೀರಿ ಅಮೆಜಾನ್ಲಿ, ಬೂದಿ ಬೂದಿ ಕೌಡಂಗ ಅಂತ ಇಷ್ಟಾಗಲ್ಲ, ಕೌಡಂಗ 10 ರೂಪಾಯಿ. ನಾವು ಅದು ತಗೊಂಡು ಎಲ್ಲೋ ಎಷ್ಟು ಬಿಡ್ತೀವಿ. ಇದನ್ನು ನಾವು ಕಲಿಬೇಕು, ಇದನ್ನು ನಾವು ಮಾಡಬೇಕು. ಇದಕ್ಕೆ ಸಾಮೂಹಿಕ ನಾಯಕತ್ವ ರೈತ ಸಂಘ ಒಂದು ಕಡೆ ನೈಸರ್ಗಿಕ ಕೃಷಿ, ನಮ್ಮ ಗ್ರಾಮ ಸ್ವರಾಜ್ಯ ಆಗಬೇಕು, ಎಲ್ಲವನ್ನು ನಾವು ಅಲ್ಲೇ ಉತ್ಪಾದನೆ ಮಾಡಬೇಕು. ಅಲ್ಲಿ ದುಡ್ಡಿದೆ, ಅಲ್ಲಿ ಆ ದುಡ್ಡು ಯಾರೋ ಬಂದು ದುಡ್ಡು ಸಮಯ ಮೂರ್ನವ ತಪ್ಪ ಸಗಣಿ ಮಾರ್ತಾನೆ ಅಂದರೆ, ರಿಲಯನ್ಸ್ನವ ಸಗಣಿ ಮಾರ್ತಾನೆ ಅಂದರೆ ನೋಡಿ ಹೆಂಗೆ ಬೂದಿ ಮಾರ್ತಾನೆ ಅಂದರೆ, ಅಮೆಜಾನ್ ನಾವು ಬೂದಿ ಮಾರ್ತಾನೆ ಅಂದರೆ ನಾವು ಎಲ್ಲಿ ಎಡುತ್ತಾ ಇದ್ದೇವೋ, ಎಷ್ಟು ಯಾವುದೋ ಪೇಸ್ಟ್ ತಗೊಂಡು ನಾವು ಉತ್ತೀವಿ, ಅವರು ಬೂದಿ ಉತ್ತಾರೆ, ದುಡ್ಡು ಕೊಡ್ಬೋದು, ಸಗಣಿಲಿ ಬೆಂಕಿ ಹಾಕ್ತಾರೆ. ನಾವು ಇನ್ನೆಲ್ಲಿಂದ ಪೇಸ್ಟ್ಗೆ ಎಷ್ಟು ಖರ್ಚು ಮಾಡ್ತೇವೆ. ನಾವು ದರ್ಶನ್ ಪುಟ್ಟಣ್ಣ ಹೇಳ್ತೀವಿ, ಅವರ ಕ್ಷೇತ್ರದಲ್ಲಿ ಬಿಸ್ಕೆಟ್ಗೆ 3.5 ಕೋಟಿ ಕೊಟ್ಟಿದ್ದಾರಂತೆ ಸರ್ಕಾರಿ ಅಧಿಕಾರಿಗಳು ಕಾರ್ಯಕ್ರಮಗಳಿಗೆ.
ಕಾರ್ಯಕ್ರಮದ ವೇದಿಕೆ ಸಂದರ್ಭಕ್ಕೆ ಟೀ ಬಿಸ್ಕೆಟ್, ಬಿಸ್ಕೆಟ್ ಬಿಸ್ಕೆಟ್
ಕಾರ್ಯಕ್ರಮಗಳಿಗೆ ಇಡೀ ಅವರ ಕ್ಷೇತ್ರ ಟೀ ಎಲ್ಲ ಬಿಸ್ಕೆಟ್ಗೆ, ಬಿಸ್ಕೆಟ್ಗೆ 3.5 ಕೋಟಿ ಅಂದ್ರೆ,
ಸರ್ಕಾರ
ಬಿಸ್ಕೆಟ್ಗೆ 3.5 ಕೋಟಿ ಅಂದ್ರೆ ಇನ್ನು ಎಷ್ಟು ದುಡ್ಡು ಹೊರದೇಶಗಳಿಗೆ ಹೋಗ್ತಾ ಇದೆ ನಮ್ಮಿಂದ ದುಡ್ಡು. ನಿಮ್ಗೆ ಪೇಸ್ಟಿಂದ ಆಯ್ತು, ಪೇಸ್ಟ್ ಉಜ್ಜಿ ಒಳ್ಳೇದಾಯ್ತು ನಿಮ್ಮಲ್ಲೂ, ಪುನಃ ಊರೂರಿಗೂ ಡೆಂಟಲ್ ಡಾಕ್ಟರ್ ಬಂದ್ಬಿಡ್ತು. ಸೋಪ್ಗಳು, ಎಣ್ಣೆಗಳು, ಇವೆಲ್ಲ ನಾವು ಯೋಚನೆ. ಎಣ್ಣೆ ನೀವು 150 ರೂಪಾಯಿ ಭಾರಿ ಎಣ್ಣೆ ಆಗೋ ದುಡ್ಡು. 2 ಲೀಟ್ರ್ ಕಡಲೆಕಾಯಿಗೆ ಇವತ್ತು ನೀವು ಸಾವಯವದಲ್ಲಿ ಬೆಳೆದ್ರೆ 2 kg ಕಡಲೆಕಾಯಿಗೆ 1 ಲೀಟ್ರ್ ಎಣ್ಣೆ ಬರುತ್ತೆ. ಎರಡು ಎರಡು ಎಷ್ಟು ಇವತ್ತು 120, 150, 300 ರೂಪಾಯಿ ಆದರೂ ನಿಮಗೆ 300 ರೂಪಾಯಿ 1 ಲೀಟ್ರ್. ಈ ಸನ್ ಪ್ಯೂರ್ನ ನೀವು ಏನು 150 ರೂಪಾಯಿ ಇದೆ, ಆ ಸನ್ ಪ್ಯೂರ್ 600 ಗ್ರಾಮ್ 1 ಲೀಟ್ರ್ ಹಾಕೋದು ಒಂದೇ, ನಮ್ಮ ಎಣ್ಣೆನ 600 ಗ್ರಾಮ್ ಹಾಕೋದು ಒಂದೇ. ಅಲ್ಲಿ ರೇಟ್ ಆಯಿತಾ. ಜೊತೆಗೆ ಆರೋಗ್ಯ,
ಗುಣಮಟ್ಟದ ಆಹಾರ.
ಗುಣಮಟ್ಟದ ಆರೋಗ್ಯ.
ಅದನ್ನು ನಾವು ಮಾಡಿದಾಗ, ಅದನ್ನು ಗ್ರಾಹಕರು ತಿಳಿಸಿದಾಗ ಖಂಡಿತವಾಗಿ. ಆಮೇಲೆ ಎಲ್ಲಿಂದ ಬರ್ತದೆ? ನಮ್ಮ ದೇಶದಲ್ಲಿ ಅಷ್ಟು ಎಣ್ಣೆ ಕಾಳನ್ನೇ ಬೆಳೆಯವಲ್ಲ. ನೀವು ತಿನ್ನೋ ಅಷ್ಟು ಎಣ್ಣೆ ನಮ್ಮ ದೇಶದಲ್ಲಿ ಎಣ್ಣೆ ಕಾಳುಗಳನ್ನೇ ಬೆಳೆಯಲ್ಲ. ನಾವು ಹೊರಗಡೆಯಿಂದನೇ ರಫ್ತು ಮಾಡ್ಕೊತಾ ಇದ್ದೀವಿ, ಬೇಳೆಕಾಳುಗಳನ್ನ ರಫ್ತು ಮಾಡ್ಕೊತಾ ಇದ್ದೀವಿ, ಎಲ್ಲವನ್ನು ಹೊರಗಡೆಯಿಂದ ನಾವು ರಫ್ತು ಮಾಡ್ಕೊತಾ ಇದೀವಲ್ಲ. ನಿಮಗೆ ಒಳ್ಳೆ ಕ್ವಾಲಿಟಿ ಫುಡ್ ಎಲ್ಲಿ ಸಿಗುತ್ತೆ ನಿಮಗೆ? ಎಷ್ಟು ಆರೋಗ್ಯಗಳು ಹಾಳಾಗ್ತದೆ. ನಾವು ಸಂಪಾದನೆ ಮಾಡಿದ ಹಣ 60 ವರ್ಷ ಆದಮೇಲೆ 80% ಹಣ ಆಸ್ಪತ್ರೆಗೆ ಹೋಗ್ತದೆ ಅಂತ. ಆ ಹಣ ಯಾಕೆ ಸಂಪಾದನೆ ಮಾಡಬೇಕು ನಾವು? ನೈಸರ್ಗಿಕ 100 ವರ್ಷ ಬಳಸೋ ಈ ವ್ಯವಸ್ಥೆಗೆ ನಾವು ಹೋಗೋದ್ರ ಮತ್ತೆ ನಾವು ಒಬ್ರಿಗೊಬ್ರು ಸೇರಿ ಗುಂಪುಗಳನ್ನ ಮಾಡಿ ಗುಂಪುಗಳನ್ನ ರಚ್ಕೊಂಡು ಅರ್ಧ ನಮ್ಮ ಅದಕ್ಕೆ ನಮ್ಮದು ಅಂತ ಒಂದು ಕಂಪ್ನಿ ಮಾಡಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅವತ್ತೇ ಹೇಳ್ತಾರೆ, 93ರಲ್ಲಿ ಭಾರತ ಗ್ಯಾಟ್ ಒಪ್ಪಂದಕ್ಕೆ ಸಹಿ ಹಾಕಿದಾಗ ದೆಹಲಿಯ ಕರ್ನಾಟಕ ಭವನದಲ್ಲಿ ಹೇಳ್ತಾರೆ, ಇನ್ನು ಮುಂದೆ ನಾವು ಇವರಿಗೆ ಸೈಡ್ ಹೊಡೆದು ನಮ್ಮ ಬೀಜಗಳನ್ನ ನಾವು ಉಳಿಸ್ಕೋಬೇಕು, ಬೀಜ ಸಾರ್ವಭೌಮತ್ವ, ಆಹಾರ ಸಾರ್ವಭೌಮತ್ವನ ಉಳಿಸ್ಕೋಬೇಕು, ಇಲ್ಲ ಅಂದರೆ ನಾವು MNC ಕಂಪ್ನಿಗಳ ಕೈ ಸಿಕ್ಕಾಕತ್ತೀವಿ ನಾವು ಅಂತ ಅವತ್ತೇ 93ರಲ್ಲಿ ದೆಹಲಿಯ ಕರ್ನಾಟಕದ ಭವನ್ ಮುಂದೆ ಹೇಳಿ ಆವಾಗಲೇ ಬಂದು ಜೀವಧಾರಕ ಕೃಷಿ ಕೂಟ ಅಂತ ಮಾಡ್ತಾರೆ. ಅವತ್ತು ಸಾವಯವ ನೈಸರ್ಗಿಕ ಇರಲಿಲ್ಲ. ನಂಜುಂಡಸ್ವಾಮಿ ಅವರು ಕರ್ನಾಟಕದಲ್ಲಿ ಜೀವಧಾರಕ ಕೃಷಿ ಕೂಟ ಅಂತ ಮಾಡಿ ಹತ್ತಾರು ಸಭೆಗಳನ್ನ ಮಾಡ್ತಾರೆ. ಆಗ ಅದು ನಂಜುಂಡಸ್ವಾಮಿ ಅವರು ಮಾಡಿದ್ರೆಲ್ಲ ಅಮೇರಿಕ ಎಚ್ಚರಿಸ್ಕೊತದೆ. ಅದು ನಮ್ಮ ದೇಶದ ರೈತ ಗೊತ್ತಾಗ್ಲಿಲ್ಲ, ಅಮೇರಿಕ ಎಚ್ಚರಿಸ್ಕೊತದಾಗ.
ನಮ್ಮವ್ರ ಹಿತ್ತಲ ಗಿಡ ಮದ್ದಲ್ಲ ಅಂತ.
ಅವ್ರನ್ನ ಸೋಲ್ಸ್ಬೇಕಾದ್ರು ಅಮೇರಿಕ ಬರ್ತದೆ, ಅಮೇರಿಕದ MNC ಕಂಪ್ನಿಗಳು ಬರ್ತವೆ. ನಮ್ಮ ರೈತರಿಗಾಗ ಅರ್ಥ ಆಗ್ಲಿಲ್ಲ, ಆಗ್ಲಿ ನಮ್ದು ಅಂತ ಮಾಡ್ತಾರೆ ಅವ್ರು. ಯಾಕೆ ಫೇಲ್ ಆಯ್ತದೆ ರೈತ, ಎಲ್ಲಿ ಆ ಸಾವುಗಳು ಬರ್ತವೆ, ಮಾರ್ಕೆಟ್ ಹಿಡಿಬೇಕು, ಯಾಕಂದ್ರೆ ಮಾರ್ಕೆಟ್ ನಮ್ಮ ಕೈ ತಗೋಬೇಕು ಅಂತ ನಮ್ದು ಅಂತ ಮಾಡ್ತಾರೆ. ಹಾಗಾಗಿ ಒಂದಷ್ಟು ಕೆಲವು ಫೇಲ್ ಆಯ್ತು. ಇವತ್ತು ಅವ್ರ ಮಗಳು ಸುಪುತ್ರಿ ಇದ್ದಾರೆ, ಮತ್ತು ನಮ್ಮ ಟೀಮು ಆ ಕೆಲಸ ನಮ್ಮದು ಅಂತ ಮಾಡಿ ನಾವು ಸಹ ಚಾಮರಾಜನಗರ ನಾವು ತಗೊಂಡಿದ್ದೀವಿ, ಬೇರೆ ಜಿಲ್ಲೆಗೆ ನಾವು ಆಗೆಲ್ಲ ಮಾಡೋಕ್ಕೆ ಚಾಮರಾಜನಗರದಲ್ಲಿ ಪ್ರಯತ್ನ ಮಾಡ್ತಾ ಇದೀವಿ, ನಡೀತಾ ಇದೆ ಸ್ವಲ್ಪ. 20 ಗುಂಟೆಯಲ್ಲಿ ಈ ನೈಸರ್ಗಿಕ ಕೃಷಿನ ಅಡಾಪ್ಟ್ ಮಾಡಿ ಆ 20 ಗುಂಟೆಯಲ್ಲಿ 10 ಗುಂಟೆ ಅವನ ಮನೆಗೆ ಕಡಲೆಕಾಯಿನಿಂದ ಹಿಡಿದು ಕೊತ್ತಂಬರಿ ಸೊಪ್ಪಿಂದ ಹಿಡಿದು ಕಬ್ಬು ಬಾಳೆ ಅವನ ಮನೆಗೆ ಆಗಷ್ಟು ಎಲ್ಲ ಬೆಳ್ಕೋಬೇಕು ಅವನು. ಇನ್ನು 10 ಗುಂಟೆನ ಬೆಳೆದು ನಮ್ಮ ಕಂಪ್ನಿಗೆ ಕೊಡಬೇಕು. ನಮ್ಮ ಕಂಪ್ನಿಗೆ ಹೆಂಗೆ ಅಂದರೆ 1 ಕ್ವಿಂಟಲ್ ರಾಗಿ ಬೆಳೆದ್ರೆ ನೀನು ಅರ್ಧ ಕ್ವಿಂಟಲ್ ರಾಗಿನ ಮೌಲ್ಯವರ್ಧನೆ ಮಾಡಿಕೊಡ್ಬೇಕು. ಮೌಲ್ಯವರ್ಧನೆ ನೀನು ಒಬ್ಬನ ಕೈಲಿ ಮಾಡೋಕ್ಕಾಗಲ್ಲ. ನಾವು ಆ 5 ಜನ 10 ಜನ ಸೇರಿಸಿರ್ತೀವಲ್ಲ, ಅಲ್ಲಿ ಒಂದು ಗುಂಪುಗಳನ್ನ ಮಾಡಿರ್ತೀವಿ. ಮಹಿಳೆ 10 ಜನ 20 ಜನ ಹೋಬಳಿ ಲೆವೆಲಲ್ಲಿ ಒಂದು ಗುಂಪುಗಳನ್ನ ಮಾಡಿ ಸಣ್ಣ ಸಣ್ಣ ಮಿಷಿನ್ಗಳನ್ನ ಕೊಟ್ಟು ಅವರಿಗೆ ಅಲ್ಲಿ ಗುಡಿ ಕೈಗಾರಿಕೆ ಮಾಡಿ ಅಲ್ಲಿ ಏನೇ ಬೆಳೆದ್ರು ಅದು ಆ ಪ್ರದೇಶದಲ್ಲಿ ಏನು ಸಿಕ್ಕುತ್ತೆ ಅದನ್ನು ವ್ಯಾಲ್ಯೂ ಅಡಿಷನ್ ಮಾಡಿ ನಮ್ಮದು ಕಂಪ್ನಿಗೆ ಕೊಡಬೇಕು. ನಮ್ಮದು ಕಂಪ್ನಿ ಎಂದು ಬಂದಾಗ KMF ಏನು ಹಾಲು ತಗೊಂಡೋಗುತ್ತೆ ಆ ಥರ ಒಂದು ನಾವು ಗಾಡಿ ಮಾಡಿರ್ತೀವಿ, ಆ ಹೋಬಳಿ ಕೇಂದ್ರಗಳು ಇಟ್ಬಿಟ್ರು ಸಾಕು ಅವರು ಅಲ್ಲಿ ನಾವು ತಗೊಂಡು ಬರ್ತದೆ. ಜೊತೆಗೆ ಅಲ್ಲಿ ಬೇಕಾದ ಪ್ರಾಡಕ್ಟ್ ಅಲ್ಲೇ ತಿನ್ಬೋದು. ಫಸ್ಟ್ ಆಪ್ಷನ್ನು ನಮ್ಮ ರೈತರಿಗೆ, ಸ್ಥಳೀಯರಿಗೆ ಆದ್ಯತೆ, ಉಳಿದೋದು ಹೊರಗಡೆ ಹೋಗ್ತೀವಿ ನಾವು ಸ್ಥಳೀಯರಿಗೆ ಮೊದಲು.
ಮೊದಲು ಸ್ಥಳೀಯರಿಗೆ ಆದ್ಯತೆ, ಉಳಿದು ಹೊರಗಡೆ ಮಾರಾಟ ಮಾಡಬೇಕು ಅನಿವಾರ್ಯ.
ಯಾಕಂದ್ರೆ ನಮ್ಮ ಹಳ್ಳಿ ಕಟ್ಟಬೇಕು ನಾವು, ಇನ್ಯಾರಿಗೂ ತಿನ್ಸೋದಲ್ಲ. ಏನಾಗ್ಬಿಟ್ಟದ ಮಾರ್ಕೆಟ್ಗಳು ಅಂದರೆ ಬೆಂಗಳೂರವ್ರು ತಿನ್ಸಕ್ಕೆ ಹೋಯ್ತಾ ಇದೀವಿ ನಾವು, ದುಡ್ಡು ದುಡ್ಡು ಅನ್ಕರಿ. ನಮ್ಮ ಹಳ್ಳಿ ಎಲ್ಲರೂ ಹಳ್ಳಿಯವರೆಲ್ಲ ಕ್ಯಾನ್ಸರ್ ಬಂದ್ಬಿಟ್ರೆ ಏನು ಮಾಡೋಕ್ಕಾಗ್ತದೆ ಅಲ್ಲಿ ಸಿಟಿಯವರು ಕೊಟ್ಬಿಟ್ಟು ನಾವು. ಹಾಗಾಗಿ ಮೊದಲನೇ ಪ್ರಿಫರೆನ್ಸ್ ನಾವು ಹಳ್ಳಿಗೆ ಕೊಡ್ತೀವಿ, ಅನಂತರ ಉಳಿದದನ್ನ ಸಿಟಿಗಳಿಗೆ ಕಳಿಸ್ಕೊಡ್ತೀವಿ. ಈ ಒಂದು ಕಾನ್ಸೆಪ್ಟ್. ಯಾಕಂದರೆ ನೀನು 10 ಎಕರೆ ಜಮೀನು ಅದೇ, ಕೊತ್ತಂಬರಿ ಸೊಪ್ಪು ಎಲ್ಲಿಗೆ ಹೋದಯಪ್ಪ ಅಂದರೆ ಮಾರ್ಕೆಟ್ಗೆ ಹೋಗ್ತೀನಿ ಅಂತಾನೆ.
10 ಎಕರೆ ಜಮೀನು.
10 ಎಕರೆ ಜಮೀನು ಅದ ಏನಂತಾರೆ, ಎಲ್ಲಿ ನೀನು ಕೊತ್ತಂಬರಿ ಸೊಪ್ಪು ಮೂಲಂಗಿ ಎಲ್ಲಿ ತಗೊಂಡ್ರೆ ಮಾರ್ಕೆಟ್. ನೋಡಿ, ಹೆಂಗೆ ರೈತನ ಉದ್ಧಾರ ನಾವು ದೇವ್ರು ಕೊಟ್ಟನ ನಮಗೆ. ನಮಗೆ ಬೇಕಾದ ಬೆಳೆಗಳನ್ನ ತಿನ್ನಕ್ಕೆ ಹಕ್ಕಿರೋದು ಮಾತ್ರ ರೈತನ ಒಬ್ಬನಿಗೆ, ಇನ್ಯಾರು ಆ ಸೌಲಭ್ಯ ಇಲ್ಲ. ಇನ್ನೆಲ್ಲ ಇನ್ನೊಬ್ಬರ ಭಿಕ್ಷೆನೇ ಬಿಡಬೇಕು. ಹಾಗಾಗಿ ಆ ಶಕ್ತಿನ, ಆ ಒಂದು ಸಾಮರ್ಥ್ಯನ ಕೊಟ್ಟಿರಾಗ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಳಕ್ಕೆ ಈ ನಮ್ಮದು ಒಂದು ನಾವು ಈಗ ಚಾಮರಾಜನಗರದಲ್ಲಿ 1250 ಹತ್ರ ಕಲೆಕ್ಟ್ ಮಾಡಿ ಆ ಷೇರುದಾರರು ಮಾಡಿ ಇಡೀ ಗ್ರಾಮದ 5 ಜನ ಮೇಲೆ ತಗೊಳ್ಳಲ್ಲ, ಎಲ್ಲನೂ ತಂದು ಗುಡ್ಡ ಹಾಕ್ಬಿಟ್ರೆ ನಾವು ಮಾರ್ಕೆಟ್ ಮಾಡೋಕ್ಕಾಗಲ್ಲ. ಇದು 5 ಜನಕ್ಕೆ ನಮ್ಮ ಟೀಮು, ನಮ್ಮ ಚಾಮರಾಜ ಜಿಲ್ಲೆಯ ರೈತ ಯುವ ಕಾರ್ಯಕರ್ತರುಗಳು, ನಮ್ಮದು ಕಂಪ್ನಿಯವರು, ನಾವು ಜವಾಬ್ದಾರು. ನೀವೇನೇ ಬೆಳೆದ್ಕೊಡಿ 5 ಗುಂಟಲ್ಲಿ, 10 ಗುಂಟೆ, 20 ಗುಂಟೆಯಲ್ಲಿ ನಾವು ತಗೋತೀವಿ ಅದನ್ನ, ನಿಮ್ಮ ಮಾರ್ಕೆಟ್ ಮಾಡ್ತೀವಿ. ನಿಮ್ಮೂರಲ್ಲಿ 10 ರೂಪಾಯಿ ಟೊಮೊಟೊ ಇದ್ರು ನಾವು ನಿಮ್ಗೆ 50 ರೂಪಾಯಿ ಕೊಟ್ಟು ಟೊಮೊಟೊ ಕೊಡಿಸೋ ಜವಾಬ್ದಾರಿ ನಮ್ಮದು, ವ್ಯಾಲ್ಯೂಯೇಟೆಡ್ ಮಾಡಿದ ಜವಾಬ್ದಾರಿ ನಮ್ಮದು. ಮತ್ತು ಎಲ್ಲವನ್ನು ಬೆಳೆದನ್ನೆಲ್ಲ ವ್ಯಾಲ್ಯೂಯೇಟೆಡ್ ಮಾಡಿ ನಾವು ಸಿಟಿಗೆ ಮತ್ತು ಮೊದಲನೇ ಪ್ರಿಫರೆನ್ಸ್ ಮಕ್ಕಳಿಗೆ. ಇವತ್ತೆಲ್ಲ ಕೆಮಿಕಲ್, ಎಲ್ಲ ನೀವು ಬಿಸ್ಕೆಟು ಕೆಮಿಕಲ್, ಎಲ್ಲ ರೀತಿಯ ಕೆಮಿಕಲಿಂದ ಒಳ್ಳೆ ಸಾತ್ವಿಕ ಆಹಾರನ ತಿನ್ಸೋಕ್ಕೆ ಫಸ್ಟು ನಾವು ಒಳ್ಳೆಯವ್ರಿಗೆ ಪ್ರಿಫರೆನ್ಸ್ ಕೊಡ್ತೇವೆ. ಅದು ಮುಂದಕ್ಕೆ ಹಂಗಾಗುತ್ತೆ. ಹಾಗಾಗಿ ಆ ನಂಜುಂಡಸ್ವಾಮಿ ಅವ್ರ ಕನಸನ್ನ ನಾವು ಮತ್ತು ಜೊತೆಗೆ ಮಕ್ಕಳಲ್ಲಿ ಇವತ್ತು ಯಾಕೆ ಮಕ್ಕಳು ಎಲ್ಲರೂ ವಿದ್ಯಾವಂತರಾಗಿ ವಿದ್ಯಾವಂತರಾಗಿ ಇವತ್ತು ವಿದ್ಯಾವಂತರಷ್ಟು 90% ಭ್ರಷ್ಟರು. ಇವತ್ತು ಹಾಳಾಗಿರೋದು ನೀವೇನು ಓದಿರೋರಿಂದಲೇ. ಯಾಕಂದರೆ ಅವ್ನಿಗೆ 1 ಲಕ್ಷ ಸಂಬಳ ತಗೊಂಡ್ರು ಲಂಚಕ್ಕೆ ಕೈ ಕೊಡ್ತಾನೆ. ನನಗೆ ಒಳ್ಳೆ ರೇಟು ಟೊಮೊಟೊ ಸಿಕ್ಬಿಟ್ರೆ ನಾನೇ ದಾನ ಮಾಡೋಕೆ ಬಿಡ್ತೇನೆ, ಏ ತಿನ್ನು ಹೋಗಿ ತಗೊಂಡೋಗಿದ್ದೀನಿ ಅಂತ. ರೈತ ಅವ್ನಿಗೆ ಒಳ್ಳೆ ರೇಟ್ ಸಿಕ್ಬಿಟ್ರೆ ಬಂದವ್ರಿಗೆಲ್ಲ ಫ್ರೀ ತಗೊಳ್ಳೋ ದುಡ್ಡು ಸಿಕ್ತ ತಗೊ ತಿನ್ನು ಹೋಗು, ಬಂದ ನಾವು ಲೇಬರ್ ಕೆಲಸ ಮಾಡಿದ್ರೆ ತಗೊಂಡೋಗಿ ಅಂತೀವಿ. ಅಷ್ಟು ಧಾರಾಳ ರೈತನಿಗಿದೆ. ನಿಂಗೆ 7 ಲಕ್ಷ ಸಂಬಳ, 1 ಲಕ್ಷ ಸಂಬಳ ತಗೊಂಡು ಇನ್ನೆಲ್ಲೋ ಮೋಸ ಬರುತ್ತೆ, ಕಳ್ಳಕ್ಕೆ ಬಳತಿದೆ. ಎಲ್ಲರೂ ನಾನು ಹೇಳ್ತಾ ಇಲ್ಲ ಇಲ್ಲಿ, ಹಲವರು ಜಾಸ್ತಿ ಆಗಿದೆ.
ಹಲವರು, ಕೆಲವರಲ್ಲ, ಹಲವರು ಆ ರೀತಿ ಇದ್ದಾರೆ.
ಒಳ್ಳೆಯವರು ಇದ್ದಾರೆ, ಒಳ್ಳೆಯವರು ರಾಜಕಾರಣಿಗಳು ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಸಮಯ ಸಂದರ್ಭದಲ್ಲಿ ಕೆಲಸ ಮಾಡಕ್ ಆಯ್ತಾ ಇರ್ಬೋದು.
ಇದ್ದಾರೆ, ಖಂಡಿತ.
ಆದ್ರೆ ಒಳ್ಳೆಯವರು ಇದ್ದಾರೆ. ಅವರಿಗೆ ಈಗ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ಟ್ರಾನ್ಸ್ಫರ್, ಒಳ್ಳೆ ಜಿಲ್ಲಾಧಿಕಾರಿಗಳು, ನಾವು ಹೋರಾಟ ಮಾಡಿದ್ವು, ನಮ್ಮ ಜಿಲ್ಲಾಧಿಕಾರಿ ಬೇಕು ಅವ್ರಿಗೆ. ಇನ್ನು ನಾವು ಸಿದ್ದರಾಮಯ್ಯಗಳು ನಿಮ್ಮ ಸರ್ಕಾರ ಇರೋರ್ಗೆ ಇರಲಿ, ಅವರು ಒಳ್ಳೆ ಕೆಲಸ ಮಾಡ್ತಾರೆ ರೈತರಿಗೆ. ನಾವು ಸ್ಟ್ರೈಕ್ ಮಾಡಿ ಧಿಕ್ಕಾರಣಕ್ಕೆ ಹೋಗಿಲ್ಲ ನಾವು ಅವ್ರಿಗೆ. ಇದುವರೆಗೆ ಧಿಕ್ಕಾರಿಗಳ ಜಿಲ್ಲಾಧಿಕಾರಿ ಅವ್ರಿಗೆ ಧಿಕ್ಕಾರಣಕ್ಕೆ ಹೋಗಿಲ್ಲ. ಹಾಗಾಗಿ ಆ ಥರ ಅಧಿಕಾರಿಗಳು ಇದ್ದಾರೆ.
ಒಳ್ಳೇದನ್ನ ಗೌರವಿಸ್ಬೇಕು,
ಗೌರವಿಸ್ತೀವಿ ನಾವು. ಸರ್ಕಾರಿ ನೌಕರರು ಬೇರೆ, ನಮ್ಮ ಅಣ್ಣ ತಮ್ಮಿಂದ್ರಿ ಅವರು.
ಹೌದು.
ಹಾಗಾಗಿ ಅವರು ಬೇರೆ ಎಲ್ಲ, ರಾಜಕಾರಣಿಗಳು ಬೇರೆ ಅಲ್ಲ. ಹಾಗಾಗಿ ಅದೊಂದು ಜೊತೆಗೆ ನಮ್ಗೆ ಕೇಳ್ತಾರೆ ಎಲೆಕ್ಷನ್ಗೆ ಯಾಕೆ ಬರಬಾರ್ದು ಹಂಗೆ ಹಿಂಗೆ ಅಂತ. ನಾವು ಹೇಳೋದು ಜನ ನಮಗೆ ಬೇಕು, ಮೌಲ್ಯಾಧಾರಿತ ರಾಜಕಾರಣ ಬೇಕು ಅಂತ ಕೇಳಬೇಕು ಅವರು. ದುಡ್ಡು ನಾವೇ ಕೊಡ್ತೀವಿ, ನಿಂತ್ಕೊಳ್ಳಿ ನೀವು. ಅದು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ, ZP, MLA, MP, ಯಾವುದೇ ಎಲೆಕ್ಷನ್ಗೆ ನಾವು ದುಡ್ಡು ಕೊಡ್ತೀವಿ. ನಮ್ಗೆ ಮೌಲ್ಯವಾದ ರಾಜಕಾರಣ ಬೇಕು. ಇಷ್ಟೆಲ್ಲ ನಾವು ಹಾಳಾಗಿದ್ದೀವಿ. ನಾವು 1,000 ರೂಪಾಯಿ ಇಸ್ಕೊಂಡು ಇಷ್ಟು ಲಕ್ಷಗಳು ಕಳ್ಕೊಳ್ಳೀವಿ. ಒಂದು 5,000 ರೂಪಾಯಿ ಅಥವಾ 2,000 ರೂಪಾಯಿ ಲಂಚ ಇಸ್ಕೊಂಡು ಓಟ್ ಹಾಕಿದ್ರೆ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ಕಳ್ಕೊಂಡಿವಿ ನಾವು.
ನಿಮಗೆ ಅಂತ ಒಂದು ಕಾಲ ಶೀಘ್ರ ಬರ್ತದೆ ಅನ್ನೋ ಭರವಸೆ ಇದೆಯಾ? ಅಂದರೆ ಜನ ಇಲ್ಲ, ನಮಗೊಬ್ಬ ಮೌಲ್ಯಾಧಾರಿತ ನಾಯಕ ಬೇಕು, ಒಬ್ಬ ಸಮರ್ಥ ನಾಯಕತ್ವ ಬೇಕು, ಪ್ರಾಮಾಣಿಕವಾದ ನಾಯಕ ಬೇಕು ಅಂತ ಅವ್ನ ಆಯ್ಕೆ ಮಾಡ್ಕೋಬೇಕು, ಅವನ ಚುನಾವಣಾ ಖರ್ಚು ವೆಚ್ಚನ ನಾವೇ ಭರಿಸ್ಬೇಕು ಅಂತ ಒಂದು ಅಂಥ ಕ್ಷಣಗಳ ಅಂಥ ಗಳಿಗೆಗಳನ್ನ ನಿರೀಕ್ಷೆ ಇಟ್ಕೊಂಡಿದ್ರೆ ಈಗಲೂ?
ಈಗ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಯುವಕರು ಬರ್ತಾ ಇದ್ದಾರೆ. ಯಾಕಂದ್ರೆ ಅವರು ಬದಲಾವಣೆ ಬೇಕು. ಎಲ್ಲ ಯುವಕರು ರೈತ ಸಂಘಕ್ಕೆ ಜಾಸ್ತಿ ಜನ ಬರ್ತಾ ಇದ್ದಾರೆ.
ಒಳ್ಳೆ ಬೆಳವಣಿಗೆ.
ಒಳ್ಳೆ, ಯಾಕಂದ್ರೆ ನಾವು ನೋಡ್ತಾ ಇದೀವಲ್ಲ, ಸಂಘಟನೆಗಳು ಜಾಸ್ತಿ ಆಗ್ತಾ ಇದೆ. ಅವ್ರಿಗೆಲ್ಲ ನಮಗೆ ಬದಲಾವಣೆ ಬೇಕು, ನಮಗೆ ಮೋಸ ಆಗ್ತಾ ಇದೆ, ಇವ್ರು ನೋಡಿ ಸಾಕಾಗಿದ್ದೀವಿ. ಒಂದು ಮಟ್ಟಕ್ಕೆ ನಿಮ್ಗೆ ಅನಿಸಿದೆ ಈಗ ಅವ್ರಿಗೆ ನಾವು ಬದಲಾವಣೆ ತರಬೇಕು ಅಂತ. ಆ ಬದಲಾವಣೆ ನಿಟ್ಟಲ್ಲಿ ಹೋಗ್ತಾ ಇದೆ. ಅದು ಯಾರೋ ಒಬ್ಬ MLA ಹೋಗಿ ಮಾಡೋಕ್ಕಾಗಲ್ಲ, ಅದನ್ನ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಿಂದ ಮಾಡೋಕ್ಕಾಗಲ್ಲ. ಇಡೀ ಸಮೂಹ ಎದ್ದೇಳಬೇಕು. ಯಾಕಂದ್ರೆ ಆ ಹೊತ್ತು ಕಾಯಬೇಕು ನಾವು. ಅಲ್ಲಿವರೆಗೆ ನಾವು ರಾಜಕಾರಣಕ್ಕೆ ಎಂಟ್ರ್ ಆಗಲ್ಲ. ಅವರಾಗಿದ್ದ ಅವರೇ, ನಾವು ರಾಜಕೀಯಕ್ಕೆ ಬರಲ್ಲ, ನಮ್ಮ ರಾಜಕೀಯ ಆಸಕ್ತಿ ಇಲ್ಲ. ಅರಿವು ಜನನ ದುಡ್ಡು ಬೇಡ ನನಗೆ, ನಾನು ದುಡ್ಡು ಕೊಟ್ಟು ಓಟ್ ಹಾಕ್ತೀನಿ. ತಳದಿಂದ ಬರಬೇಕು ನಾವು. ಮೇಲೆ ಏನೇ ಹೈಕಮಾಂಡಿಂದ ಹೇಳ್ತಾರಲ್ಲ ಆ ಥರ ಅಲ್ಲ ನಮಗೆ. ಇಡೀ ಗ್ರಾಮದ ಜನ ಆಗ ಬನ್ನಿ ನೀವೆಲ್ಲ, ನೀವು ರೈತ ಸಂಘ ಒಂದು ಪ್ರಾಮಾಣಿಕ ರಾಜಕೀಯ ಬೇಕು, ನಮಗೆಲ್ಲ ಇಷ್ಟು ಅನ್ಯಾಯ ಆಗ್ತದೆ, ನಮ್ಗೆ ಅನ್ಯಾಯ ಆಗ್ತದೆ. ಯಾಕಂದರೆ ರೈತರು ನೀವು 4 ಗಂಟೆ ದುಡಿಯೋರೆಲ್ಲ ಇವತ್ತು ಶ್ರೀಮಂತರಾಗಿದ್ದಾರೆ, ಕಾರು ಬಂಗ್ಲೆ ತಗೊಂಡಿದ್ದಾರೆ. ಇಲ್ಲಿ ಬೆಳಗಾನ ಗೇಯ್ತಾನವ, ಒಟ್ಟಿಗೆ ತಿಲ್ದೆ ಗೇಯ್ತಾನೆ, ನೀರ್ ಮೇಲ ಸ್ನಾನ ಮಾಡಲ್ಲ, ಈ ಹಗಲು ಸಂಡೆ ಏನಾರ ಗೇದ ಅವನಿಗೆ. ನೀವು ಅವ ಸಾಯ್ತಾನೆ ಅಂದ್ರೆ ಆಮೇಲೆ ದೇಶಕ್ಕೆ 140 ಕೋಟಿಗೆ ಅನ್ನ ಹಾಕ್ತಾನೆ, ಒಂದ್ ಕಾಳು ಹಾಕಿ 1000 ಕಾಳು ಬೆಳೀತಾನೆ. ಸಾಯ್ತಾನೆ ಅಂದ್ರೆ ಅವನ ಶ್ರಮ ಎಲ್ಲೋ ಯಾರೋ ಮೋಸ ಮಾಡ್ತಾರೆ ಅಂತ ಅರ್ಥವಾಗಿದೆ ಅವನಿಗೆ. ಇಷ್ಟೆಲ್ಲ ಮಾಡಿ ನನ್ನ ಶ್ರಮ ಯಾರೋ ಮೋಸ ಹೊಡಿತಾವ್ರೆ, ನನ್ನ ಶ್ರಮ ದುಡ್ಡು ಯಾರೋ ತಿಂತಾವ್ರೆ ಅನ್ನೋದು ಈಗೀಗ ಅರಿವು ಆಗ್ತಾ ಇದೆ. ನಾವು ಅದು ಅರಿವು ಮೂಡಿಸ್ತಾ ಇದ್ದೀವಿ ಅಲ್ವಾ ಸರ್? ಯಾರೋ ಈಗ ಅವ್ನು ಬೀಜ ಕೊಡೋ ಶ್ರೀಮಂತ ಆಯ್ತಾನೆ, ಔಷಧಿ ಕೊಡೋ ಶ್ರೀಮಂತ ಆಯ್ತಾನೆ, ದಲ್ಲಾಳಿ ಶ್ರೀಮಂತ 2% ಅಂತ ತಗೊಳ್ಳೋದು, 5% ಅಂಥವ್ ಶ್ರೀಮಂತ ಆಯ್ತಾನೆ. ನಾನು ಯಾಕೆ ಶ್ರೀಮಂತ ಆಯ್ತಾ ಇಲ್ಲ, ಯಾಕೆ ಇಷ್ಟೆಲ್ಲ ಮಾಡಿ ಶ್ರೀಮಂತ ಅನ್ನೋಕ್ಕಿಂತ ಹೆಚ್ಚು ಒಂದು ಸುಸ್ಥಿರ ಬದುಕಿಲ್ಲ, ಮೂರೊತ್ತು ಉಣ್ಕೊಂಡು ಊಟ ಮಾಡ್ತಾರೆ ನೆಮ್ಮದಿಯಾಗಿ, ನಾಳೆ ನನ್ನ ಫ್ಯೂಚರ್ ಸರಿ ಇತ್ತು ಅನ್ನೋ ಒಂದು ಭರವಸೆ ಇಲ್ಲ. ಹಾಗಾಗಿ ರೈತ ಎಲ್ಲೋ ಇವತ್ತು ಎಚ್ಚರಿಸ್ಕೊತಾ ಇದ್ದಾನೆ. ನಾಳೆ ದಿನ ಅದು ನಂಜುಂಡಸ್ವಾಮಿಯರಿದ್ದ ಕಾಲದಲ್ಲಿ ಆಗಿತ್ತು, ಸ್ವಲ್ಪ ಅಂತರದಲ್ಲಿ ಅದು ಹೋಯ್ತು. ಈಗ ಎಲ್ಲರೂ ನಂಜುಂಡಸ್ವಾಮಿಗಳಾಗಬೇಕು, ಅವ್ರು ಒಬ್ಬರದಲ್ಲಿ ನಮ್ಗೆ ಒಂದೊಂದು ಪರ್ಸೆಂಟು ಅವರಂತ ನಾವು ಆಗಕ್ಕಾಗಲ್ಲ. ಅವರು ಅಗಾಧ ಮೇಧಾವಿ ಚೇತನ ಅವರು. ಅವರ 1% ನಮ್ಮ ರೈತರು ಅವರು ಯೋಚನೆ ಮಾಡೋದೇ ಆದರೆ, ಆ ದಿಕ್ಕಲ್ಲಿ ಚಿಂತನೆ ಮಾಡಿದ್ರೆ ಗ್ರಾಮ ಸ್ವರಾಜ್ಯದ ಕನಸನ್ನ ನಾವು ಕಾಣ್ಬೋದು. ಅವ್ರು ಹಾಕಿಕೊಟ್ಟ ನಿರ್ಧಾರಗಳನ್ನ ನಾವು 1% ನಾವು ಎಲ್ಲನೂ ಮಾಡೋಕ್ಕಾಗಲ್ಲ. 1%ನ ತಗೊಂಡ್ರೆ ಇವತ್ತು ಗ್ರಾಮ ಸ್ವರಾಜ್ಯ ಆಗಲೇಬೇಕು. ಯಾಕಂದರೆ ಇನ್ನೂ 10 ವರ್ಷ ಕಳೆದ್ರೆ ಒಂದು ಭೂಮಿಲಿ ಸಾವಯವ ಇಂಗಾಲ ಇಲ್ಲ, 0.1ರಿಂದ 0.2 ಇದೆ. ಇನ್ನೊಂದು 30 ವರ್ಷ ಕಳೆದ್ರೆ ಭೂಮಿ ಏನು ಬೆಳೆಯಲ್ಲ, ನಮಗೆ ಮಕ್ಕಳಾಗಲ್ಲ, ಮುಂದಕ್ಕೆ ಮಕ್ಕಳು ಮಾಡೋ ಸೆಂಟ್ರ್ಗಳು ಬರ್ತಾವೆ.
ಆಲ್ರೆಡಿ ಬಂದಿದೆ.
ಇದೆಲ್ಲನೂ ಯೋಚನೆ ಮಾಡಬೇಕು. ಬರೀ ಒಂದು ಗ್ರಾಮ ಸ್ವರಾಜ್ಯ ಅಂದ್ರೆ ಯಾವುದೋ ಒಂದು ದುಡ್ಡು ಮಾಡೋಕ್ಕಲ್ಲ, ಒಂದು ಭೂಮಿ ಹಾಳಾಗ್ತಾ ಇದೆ, ನಮ್ಮ ಆರೋಗ್ಯ ಹಾಳಾಯ್ತೆ, ನಮ್ಮ ಮಕ್ಕಳಿಗೆ ಮಕ್ಕಳಾಗಲ್ಲ, ಕುಡಿಯೋ ನೀರು ವಿಷ ಆಗ್ತಾ ಇದೆ, ಬೀಸೋ ಗಾಳಿ ವಿಷ ಆಗ್ತಾ ಇದೆ, ಪರಿಸರ ಇದೆ, ಅದರಲ್ಲೂ ಬೇರೆಯವರು ಆಡಳಿತ ಮಾಡಕ್ ಬರ್ತಾವ್ರೆ, ನಮ್ಮನ್ನೆಲ್ಲ ಕಿತ್ಕೊತಾವ್ರೆ.
ಭೂಮಿನೇ ಕಿತ್ಕೊಳಕ್ಕೆ ಬರ್ತಾವ್ರೆ, ನಮ್ಮ ಗುಲಾಮರಾಗ್ತವೆ. ಇದೆಲ್ಲನೂ ಯೋಚನೆ ಮಾಡಬೇಕು ರೈತ. ಎಲ್ಲ ಯಾರು ಎಲ್ಲವನ್ನೂ ಹೊರಗಡೆಯಿಂದ ತಗೊಂಬಂದಾಗ ಇಲ್ಲಿ ತರಕದ್ದು ಹೊರಗಡೆಯಿಂದ. ಹಾಗಾಗಿ ಯೋಚನೆ ಮಾಡಬೇಕು. ಎಲ್ಲೋ ಒಂದು ಕಡೆ ನಾವು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರದೆ ಹೋಗಿ ಒಂದು ಸಾಮೂಹಿಕ ಕೃಷಿ, ನೈಸರ್ಗಿಕ ಕೃಷಿ. ಹಿಂದೆ ನಮ್ಮ ತಾತ ಕರೆಂಟ್ ಇರಲಿಲ್ಲ, ಬೆಳೆ ಬೆಳೀತಿದ್ದ. ಗೊಬ್ಬರ ಇಲ್ಲ, ಬೆಳೆ ಬೆಳೀತಿದ್ದ. ಯಾವುದು ಪೆಸ್ಟಿಸೈಡ್ಗಳು, ಔಷಧಿಗಳಿಲ್ಲ, ಬೆಳೆ ಬೆಳೀತಿದ್ದ. ಯಾಕೆ ಈಗ ಬೆಳೆ ಬೆಳಿಬಾರ್ದು? ಇಲ್ಲೇ ಒಂದು ಕಡೆ ಒಂಚೂರು ಫೇಲ್ ಆಗಿದೆ, ಅದನ್ನು ನಾವು ಎನ್ರಿಚ್ ಮಾಡಬೇಕು ಭೂಮಿನ, ಅದಕ್ಕೊಂದು ಶ್ರಮ ಕೊಡಬೇಕು. ನಿಜವಾಗ್ಲೂ ಪುನಃ ಅದಾಗತ್ತೆ. ಅದೇ ಥರ ಮಳೆ ಹೋಯ್ತದೆ, ಫಸಲುಗಳು ಚೆನ್ನಾಗಿರ್ತವೆ, ಕಾಡು ಚೆನ್ನಾಗಿರುತ್ತೆ, ಎಲ್ಲವೂ ನಾವು ಹಿಂದಕ್ಕೆ ಹೋಗ್ಬೇಕು. ಹಾಗಾಗಿ ಯಾರೋ 1% ಬೇಡಿ, ಒಂದು 5% ಮಾಡೋಣ, ಒಂದು 2-3% ರಾಜಕೀಯ ಮಾಡೋರು. ಇನ್ನು 97% ನಾವು ಇದಾವೆಲ್ಲ, ನಾವೆಲ್ಲ ಟವಲ್ನ ಒದರ್ಬಿಟ್ಟು ಮ್ಯಾಲ್ಗೆ ಎದ್ರೆ ಅವ್ರು 3% ಅಟ್ಕೊಂಡಿರ್ತಾರೆ. ಈಗ ಅವ್ರು 3% ಆಳ್ತಾರೆ, ನಾವು 97% ನನಗೇನ ನಮ್ಮಟ್ಟಿ ನಾನು ಹೆಂಡ್ತಿ ನನ್ನ ಮಕ್ಕ ಅಂತ ಅಟ್ಲು ಕೂತೀವಿ.
ಖಂಡಿತ.
ನನಗೆ ಬೇಡಕಪ್ಪ ರಾಜಕೀಯ ಅಪ್ಪಪ್ಪ ಆಯ್ಲಿ. ನಾವು 97% ಒಂದು ಸತಿ ಟವಲ್ನ ಒದರಿ ಮೇಲ್ ಕೆದ್ರೆ ಅವ್ರು 3% ಎಷ್ಟೇ ಜೋರಾಗಿದ್ರು ಅವ್ರು ಎಟ್ಟು ಕುಣಿಸ್ಬೋದು. ಆಗ ನಮ್ಮದೇ ಆಡಳಿತ ಇದೆ. ಆ ಕೆಲಸನ ರೈತ ಸಂಘ ಮಾಡ್ತಾಯಿವಿ. ಮುಂದಿನ ದಿನಗಳು ಅದೇ ಪ್ಲ್ಯಾನಲ್ಲಿ ನಾವು ಎಷ್ಟೇ ಕಷ್ಟ ಆದರೂ ಹೋರಾಟದ ಜನಗಳನ್ನ ಕಟ್ತೀವಿ, ಜನಗಳನ್ನ ಹೋರಾಟ ಮಾಡ್ತೀವಿ. ಒಂದಷ್ಟು ಅವ್ರಿಗೆ ಗೊತ್ತಿಲ್ಲ, ಈಗ ಅವ್ರಿಗೆ ಭಯ ಇದೆ ಊರಲ್ಲಿ, ಯಾಕೆ 2,000 ರೂಪಾಯಿ ಇಸ್ಕೊತಾನೆ ಅಂದರೆ ಅಲ್ಲಿ ದುಡ್ಡು ಕೊಡೋ ನೋಡ್ತಾನೆ, ನಮ್ಮ MLA ಬಂದರೆ ನೀವು ನೋಡ್ಕೊತಾನೆ 2,000 ರೂಪಾಯಿ. ಅವ್ರಿಗೆ ಇಸ್ಕೊಳ್ಳೋಕ್ಕೆ ಮನಸ್ಸಿಲ್ಲದೆ ಆದ್ರೂ ಆ ಭಯ ಇದೆಲ್ಲ, ಭಯದ ವಾತಾವರಣಕ್ಕೂ ದುಡ್ಡು ಇಸ್ಕೊತಾ ಇದ್ದಾರೆ. ಆ ಭಯದ ವಾತಾವರಣಕ್ಕೆ ಅವ್ರು ದುಡ್ಡು ಇಸ್ಕೊಳ್ಳೋದ್ರಿಂದ ಆ ಒಂದು ಅದು ಎನ್ಕ್ಯಾಶ್ ಮಾಡ್ಕೊತಾ ಇದ್ದಾರೆ. ಯಾರು ನಮ್ಮ ರಾಜಕಾರಣಿಗಳು ಎನ್ಕ್ಯಾಶ್ ಮಾಡ್ಕೊತಾರೆ. ಹಾಗಾಗಿ ನೀವು ದುಡ್ಡು ಇಸ್ಕೊಳ್ಳದೇ ಇದ್ರು ನಾವಿದೀವಿ ರೈತ ಸಂಘದವರು, ನಿಮ್ಮ ಸಪೋರ್ಟ್ಗೆ ನಾವು ಬರ್ತೀವಿ. ಯಾವುದೇ ಕಾರಣಕ್ಕೂ ನೀವು ಯಾವುದೇ MLA PAಗಳು ಚೇಲಗಳು ನಿಮಗೆ ದುಡ್ಡು ಕೊಟ್ಟರೆ ಇಸ್ಕೋಬೇಡಿ. ಅದನ್ನು ಮಾರ್ಕ್ ನಿಮ್ಗೆ ಏನೇ ಇದ್ರೂ ಸ್ವಾಭಿಮಾನ ಓಟ್ ಹಾಕಿ, ಓಟ್ ಹಾಕಿ ಯಾರಿಗ್ಯಾರು ಇಂಥವ್ರಿಗೆ ಓಟ್ ಹಾಕಿ ಅಂತ ನಾವು ರಾಜಕೀಯ ಮಾಡಲ್ಲ. ಓಟು ನಿಮ್ಮಕ್ಕೂ ನೋಡಿ ಯಾರು ಒಳ್ಳೆಯವನು ಅವ್ನು ಓಟ್ ಹಾಕಿ, ಆದರೆ ದುಡ್ಡು ಇಸ್ಕೋಬೇಡಿ. ನೀವು ದುಡ್ಡು ನಿಮ್ಮ ಎದುರಿಸಿನ ಬದರಿಸಿನ ನಾವಿದ್ದೀವಿ ನಿಮ್ಮೊಂದಿಗೆ. ಹಳ್ಳಿಗಳಲ್ಲಿ ನಮ್ಮ ತಂಡ ಇದೆ. ಯಾವ ಮುಲಾಜ್ಗೆ ನೀವು ಯಾವನ ಏನೇ ಮಾಡಲಿ ಅವನ ಹಿಡಿದು ಕಟ್ಟಾಕಿ, ಫಸ್ಟು ದುಡ್ಡು ಕೊಡೋವನ್ನ ಹಿಡಿದು ಕಟ್ಟಾಕಿ. ಆಗ ಆ ಬೇಡ, ನಾವೇ ಒಂದು 50-50 ರೂಪಾಯಿ ಕೊಟ್ಟು 3 ಜನ ಕಾಂಗ್ರೆಸ್ BJP ದುಡ್ಡು ಕೊಟ್ಬಿಟ್ಟು ಓಟ್ ಹಾಕಿ ನೋಡಿ, ಅದು ನೆಕ್ಸ್ಟ್ ಆ ರಿಯಾಕ್ಷನ್ ಹೆಂಗಿರ್ತದೆ ನೋಡ್ಕೊಳ್ಳಿ. ಎದಪಟ್ಟಿ ಇಟ್ಕೊಂಡು ನಾವು ಕೇಳುವ ಆ ತಾಕ ಈಗೇನು ಅವ್ರು ದುಡ್ಡು ಕೊಟ್ಬಿಟ್ರೆ ನಾವು ಮಾತಾಡೋಕ್ಕಾಗಲ್ಲ. ನಾವು ದುಡ್ಡು ಕೊಟ್ಟು ಗೆಲ್ಲಿಸಿ ಕೆಲಸ ಮಾಡಿದಾಗ ಕೈಗೆ ಹೇಳಿದ್ರೆ ಬಾರ್ಕೋಲು, ಪೊರ್ಕೆಗಳು ಎಲ್ಲ ಈ ಥರ ಚಾಲೆಂಜ್ ಮಾಡ್ಬೇಕು. 150 ರೂಪಾಯಿ ನಾವು ಎಲ್ಲ ನೋಡಿ, 150 ನಾವು ದುಡ್ಡು ಇಸ್ಕೊಂಡ್ರಿಂದ ಈಗ ನಮಗೆ ಬೆಂಬಲ ಬೆಲೆಗಳಿಲ್ಲ. ಈಗ ನೋಡಿ, 2,400 ರೂಪಾಯಿ ಮುಸ್ಕಿನ ಜೋಳ ಇದೆ, 1,800 ರೂಪಾಯಿ ಮುಸ್ಕಿನ ಜೋಳ ಕೊಡ್ತೀವಿ. ಅಲ್ಲಿಗೆ 600 ರೂಪಾಯಿ ಇಲ್ಲ ಒಂದು ಕ್ವಿಂಟಲ್. ಎಷ್ಟು ಕ್ವಿಂಟಲ್ ಬೆಳೀತಾ ಇದೀವಿ, ಎಷ್ಟು ಬೆಳೆಗಳು ಬೆಳೀತಾ ಇದ್ದಾವೆ. ನಮ್ಮ ಮಕ್ಕಳಿಗೆಲ್ಲ ಗೌರ್ಮೆಂಟ್ ಪ್ರೈವೇಟ್ ಸ್ಕೂಲ್ಗಳು, ಫೀಸ್ಗಳು ಒಂದೊಂದು ಲಕ್ಷ. ಹಾಗಾಗಿ ಹಾಗಾಗಿ ಇವತ್ತು ನಾವು ಬೆಂಬಲ ಬೆಲೆನ ಅವ್ರು ಕೇಳೋ ಹೊತ್ತಾಗ್ಬಿಟ್ಟಿದೆ, ಕೊಡಿ ಕೊಡಿ ಅಂತ ಅವ್ರು ಕೇಳೋ ಹೊತ್ತಾಗಿದೆ. ಹಾಗಾಗಿ ಯಾಕೆ ಕೇಳಾಗಿದೆ ಅಂದ್ರೆ 2000. ಈಗ ನೋಡಿ, ಒಂದು ಮುಸುಕಿನ ಜೋಳಕ್ಕೆ 600 ರೂಪಾಯಿ. ಎಷ್ಟು ಕ್ವಿಂಟಾಲ್ ಬೆಳೆದವು, ಎಷ್ಟು ಬೆಳೆಗಳು ಬೆಳೆದವು, ಅಲ್ಲಿ ಎಷ್ಟು ನಷ್ಟ ಆಯಿತು ನೀವೇ ಲೆಕ್ಕ, ಲಕ್ಷಾಂತರ ರೂಪಾಯಿ ನಷ್ಟ ಆಯಿತು. ಒಂದು ಇವತ್ತು ನಮ್ಮ ಮಕ್ಕಳಿಗೆ ಒಳ್ಳೆ ಸ್ಕೂಲ್ ಇಲ್ಲ, ಪ್ರೈವೇಟ್ ಸ್ಕೂಲ್ಗಳಾಗ್ತಾ ಇದೀವಿ. ಅದು ಈ ದುಡ್ಡಿನ ಕಾರಣ. ಎಲ್ಲವೂ ನಾವು 2000 ರೂಪಾಯಿ ಇಸ್ಕೊಳ್ಳೋದ್ರೆ, 500 ರೂಪಾಯಿ ಇಸ್ಕೊಳ್ಳೋದು. ಹಾಗಾಗಿ.